ಏ ಸವಿತಾ, ಇವತ್ತು ಕೈತಾರ ಹೊಲಕ್ಕೆ ಹೋಗುಮ.
ಯಾಕಲೇ ಆ ಹಡಿಬಿಟ್ಟಿ ಹೊಲಕ್ಕೆ ಎದಕ್ಕೆ ಹೋಗುಮ? ಬ್ಯಾಡ ಯವ್ವ, ನಾಯಿ ನಾಯಿ ಹೆಂಗದಾಳಕಿ ಮೊದ್ಲ, ಆಕೆ ಹೊಲಕ್ಕೆ ಎದಕ್ಕೆ ಹೋಗುಮ?
ಏ ನಿನಗೆ ಗೊತ್ತೇನ, ಆಕಿ ಇವತ್ತು ಊರಿಗೆ ಹೊಂಟಾಳ. ಆಕಿನ ಹೊಲದಾಗ ಸೌಂತಿಕಾಯಿ ಅದು ಮಸ್ತ್ ಬಂದಾವ, ಹೋಯ್ ಬಡ ಬಡ ತುಡು ಮಾಡ್ಕೊಂಡ್ ಬರುನತ್ತ.
ಆ ಅಕ್ಕಿ ಊರಿಗೆ ಹೊಂಟಾಳ? ಹೊಲ ಬಿಟ್ಟು ಅಕ್ಕಿ ಊರಿಗೆ ಹೊಂಟಾಳ? ಯಾರು ಹೇಳಿದ್ರೆ? ಯಾರ್ದಾರ ಮಾತ ನಂಬಿ. ಅಕ್ಕಿ ಎಲ್ಲಿ ಊರಿಗೆ ಹೋತಾಳ? ಇಲ್ಲೇ ಅದಾಳ.
ಏ ಯವ್ವ, ಯಾರು ಹೇಳಿದ್ರ ನಾನು ನಂಬ್ತಿದ್ದಿಲ್ಲ. ನನ್ನ ಮುಂದೆ ಹೇಳಾಕಿ ಮುಂಜಾನೆ ಹೋಗಿ ಸಂಜೆ ಬರ್ತಾಳಂತ. ನಾವು ಟನ್ವಡ್ದ ಬಡಕ್ಕನೆ ಹೋಗಿ ಹರ್ಕೊಂಡ್ ಬಂದ್ಬಿಡುನು ಬಾ.
ಒಲ್ಲೆವ, ನಾವಲ್ಲ. ಏನ 50 ರೂಪಾಯಿ ಕೊಡ್ತೀನಿ ಚಲೋ. ಆ ಹಡ್ಸು ಕಡೆ ಯಾರು ಬೈಸ್ಕೊಂಡಾರ? ಒಲ್ಲೆವ ನಾನು.
ಏನ ಯವ್ವ ನೀನ, ನಾನು ಏನಾದ ರೊಕ್ಕ ಉಳಿಸ್ಬೇಕಂತ ಹೇಳಿದ್ರ ನೀ ಏನ? ಬಿಡು ಹಂಗಾರ, ನಾ ಹೋಗ್ತೀನಿ.
ನಾನು ಬರ್ತೀನಿ, ಆದ್ರೆ ನನಗೆ ಅಂಜಿಕೆವ್ವ. ಆ ಹಡಿಬಿಟ್ಟಿ ಮೊದ್ಲ ಒಂಥರ ಅದಾಳ. ಏನಾರ ಆಕಿನ ಕೈಯ ಸಿಕ್ಕ ಬಿದ್ದೇವಂದ್ರ ನಮ್ಮ ಹೆಣಾಣ ಎತ್ತಾಳಕಿ. ಅದಕ್ಕೆ ಒಂದಿಟ್ಟು ಅಂಜಿಕೆವ್ವ ನನಗೆ.
ಏ ಆಕಿ ಊರಿಗೆ ಹೊಂಟಾಳ, ಆಕಿನ ಕೈಯಾಗ ಹೆಂಗ್ ಸಿಕ್ಬೇತೇವಿ? ಬರ್ತೀಯೇನಿಲ್ಲ ಅಂತ ಹೇಳ. ನೀ ಬರ್ಲಿಲ್ಲ ಅಂದ್ರೆ ಬಿಡು, ನಾ ಹೋಗಿ ಬರ್ತೀನಿ. ರೊಕ್ಕರ ಉಳಿತಾವಿಲ್ಲ.
ಹ್ಞೂ ಬರ್ತೀನಿ. ಏನಾರ ಹಂಗೆ ಸಿಕ್ಕ ಬಿದ್ರೆ ನೀನೇ ಏನಾರ ಹೇಳ್ಬೇಕಾ? ಮತ್ತು ನನ್ನ ಮ್ಯಾಗ ಹಾಕ್ಬಾರ್ದು ನೀನ.
ಏ ಇಲ್ಲ ನಾ ಎಲ್ಲ ನೋಡ್ಕೋತೀನಿ ಬಾ. ನಡಿ ನಡಿ, ಬಡ ಬಡ ಹೋಗೋಣ.
ನಂದ್ಯಾತ್ರ ಹಣೆ ಬರ ಇರ್ಬೇಕ? ದಿನ ಹೊಲ್ದಾಗ ಕತ್ತಿ ದುಡ್ದಂಗೆ ದುಡಿತೀನಿ. ಏನ ಇವತ್ತೊಂದಿನ ನಮ್ಮ ತೋರ್ ಮನೆಗೆ ಹೋಗಿ ಸಂಜೆ ಅನ್ಬಿಡ್ದ ಮನೆಗೆ ಬರ್ತೀನಂದ್ರ ಹೋಗ್ಬೇಡತ್ತ. ನಾ ಏನ್ ದಿನ ದಿನ ನಮ್ಮ ತೋರ್ ಮನೆಗೆ ಹೋಗ್ತೀನಿ, ವರ್ಷದಾಗ 2 ದಿನ ಸುದೇಕ್ ಹೋಗಂಗಿಲ್ಲ. ಏನ ಇವತ್ತ ನಮ್ಮವ್ವ ಬಾಳ ಜೀವನ ಅನ್ಸಕತ್ತದ, ಬಾಳ ಬಾ ಬಾ ಅನ್ನತ್ತಾಳ ಅಂತೇಳಿ ಹೋಗ್ಬೇಕಂದ್ರ ಅದಕ್ಕೂ ಬೇಡಂತ. ನನ್ನೇ ನೀವು ಹೊಲ್ದಾಗ ದುಡಿ ಅಂತಾರ ಏನ ಇವರು? ಈ ಮನ್ಯಾಗರ ನನ್ನ ಜೀತಿ ಕಿಟ್ಟಂಗಾಗೈತ್ ನೋಡು. ಎಲ್ಲಿ ಹೋಗಕ್ಕೂ ಕಳಿ, ಬರಕ್ಕೂ ಕೊಳ್ಳಿ, ಯಾರ ಜೋಡ ಮಾತಾಡಕ್ಕೂ ಕಳಿ, ಬರೇ ಹೊಲ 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 ಹೊಲ. ಬಡ ಬಡ ಬಾರ ಗೀತಾ, ನಾ ನಿನ್ ನಂಬಿ ಬರಾಕತ್ತೀನಿ, ನೀ ಏನ ಇಟ್ಟು ಸಣ್ಣಗೆ ಬರಾತಿ? ಹೊಲ ಮುಟ್ಟುಕೊಡ್ದನೆ ಆಕಿ ಊರದಿಂತ್ರ ಬಂದು ಬಿಡ್ತಾಳ. ಬಾ ಬಾ, ಹೋಗಿದ್ದಕ್ಕೂ ಒಂದಿವ್ಸ ಹರ್ಕೊಂಡಾರ ಬರ್ಬೇಕಿಲ್ಲ, ಬಾ.
ನೋಡ ನೋಡ, ಒಳಗಿಟ್ಟ ಆಸೆ ಅದಾವ. ಮತ್ ಮ್ಯಾಗ ನಾಟಕ ಮಾಡೋದು. ನಡಿ ನಡಿ.
ಏನ್ ಲೇ ಗೀತಾ, ಇದು ಆ ಸೈತಾನ್ ಹೊಲ? ಏನ್ ಬಾರಿ ಇಟ್ಟಾಳಲೇ ಹೊಲ ನೋಡ, ಒಂದು ಕಸ ಸುದೇಕಿಲ್ಲ.
ನೋಡಿ ಇಲ್ಲ, ಮುಂಜಾನೆ ಹಿಡಿದು ಸಂಜೆ ತನ ಹೊಲದಾಗ ಇರ್ತಾಳೆ. ಅಲ್ಲಿ ಇಲ್ಲಿ ಏನಾರ ಒಂದಿಟ್ಟು ಕಸ ಐತಂದ್ರೆ ಕಿತ್ತು ಒಗದು ಬಿಡ್ತಾಳೆ. ಅದಕ್ಕೆ ಇಟ್ಟು ಹೊಲ ಸ್ವಚ್ಛ ಐತಿ, ಮತ್ತೆ ಬೆಳಿನೂ ಹಂಗ ತೆಗಿತಾಳೆ ಈಕಿ.
ಹೂಲಿ, ನಾನು ಕೇಳಿನಿ, ವರ್ಷಕ್ಕೇನೋ 10-20 ಲಕ್ಷ ತೆಗಿತಾರತ್ತವ್ರು. ಭಾರಿ ಬಿಡು, ಇರೋದ 4 ಎಕರೆ ಹೊಲ ಐತಿ, ಮತ್ತೇನ ಮನ್ಯಾಗಿನವ್ರು ಅದಾರ ಮಾಡೋರೆಲ್ಲ, ಮತ್ತೆಲ್ಲ ಅವರೇ ಮಾಡ್ಕೊಂಡು ಹೋಗ್ತಾರ, ಉಳಿತದ. ನಡಿ ನಡಿ, ಬಡ ಬಡ ಹರಿ, ಮತ್ತ ಒಂದಿವ್ಸ ಜಾಸ್ತಿನೇ ಹರ್ಕೊಳ್ಳಮು. ಭಾಳ ಅದು ಅಂದ್ರೆ ಒಂದು ಸ್ವಲ್ಪ ಮಾರಾಕ್ ಬರ್ತೈತೆ ಅಲ್ಲೇ ಓಣ್ಯಾಗ. ಮತ್ತೆ ಅವೇ ರೊಕ್ಕ ನಮ್ಮಿಬ್ರಿಗೆ ಎದಕ್ಕಾರ ಆತವಿಲ್ಲ, ಇಬ್ರು ಅರ್ಧ ಅರ್ಧ ತೋಳಕತ್ತದ.
ಏನ್ ಲೇ ನೀನ, ಬಾ ಅಂತಂದ್ರೆ ಬರಾಕ ಅಂಜಾಕತ್ತಿದ್ದಿ, ಈಗೇನ ಇಟ್ಟು ಧೈರ್ಯ ಬಂದ್ಬಿಟ್ಟದ?
ಹೂಲಿ, ಅದು ಹಂಗ. ಕಾಯಿ ನೋಡ ಎಲ್ಲಿಗೆ ಒಂದೊಂದು ಅದಾವ. ಅವ್ವ, ಹಿಂಗ ಹೊಲ ಇತ್ತಂದ್ರ ನಾ ಎಲ್ಲೋ ಇರ್ತಿದ್ದೆ. ನಡಿ ನಡಿ ಹರಿಮ.
ಏನ ಸೌಂಡ್ ಬರಾಕತ್ತದಲ್ಲ, ಯಾರಾರ ಬಂದಾರ ನನ್ನ ಹೊಲಕ್ಕ?
ಯವ್ವ, ನನಗಂತೂ ಇಟ್ಟು ಖುಷಿ ಆಗಾಕತ್ತೈತಿ. ಯವ್ವ, ಕಾಯಿ ನೋಡಲಿ, ಎಲ್ಲಿಗೆ ಒಂದೊಂದು ಕಾಯಿ ಅದಾವ. ಯವ್ವ, ಹಿಂಗ ಹೊಲ ಇರ್ಬೇಕಿದ್ರ.
ಹ್ಞೂ, ಮತ್ತ ರೊಕ್ಕ ಕೊಟ್ಟು ಎಷ್ಟ್ ಹತ್ತಿನದ 1 ಕಿಲೋ ಕವೇನ ನಾಲ್ಕೈದು ಕಾಯಿ ಇರ್ತಾವ, ತಿನ್ನಂಗಾಗಲ್ಲ ಬಿಟ್ಟಂಗಾಗಲ್ಲ. ಹಿಂಗ ಯಾರ ಹೊಲ್ದಾಗಿಂದರ ಒಯ್ದ ತಿಂದ್ರ ಏನ್ ರುಚಿ ಇರ್ತಾವು, ಅದ್ರೊಳಗ ಕದ್ದು ತಿಂದ್ರ ಭಾಳ ರುಚಿ ಆಗ್ತಾವಲೇ.
ಹ್ಞೂನ್ಲೇ, ನೀ ಹೇಳ್ದ ಕರೇನ ನೋಡ. ನಮ್ಮ ಮನ್ಯಾಗರ ಕಂಡಾಪಟ್ಟಿ ಮಂದಿದೀವಿ, 1 ಕಿಲೋ ತಂದ್ರ ಎದಕ್ಕೂ ಹತ್ತಂಗಿಲ್ಲ, ಒಂದೊಂದು ಕಾಯಿನೂ ಬರಂಗಿಲ್ಲ ಯಾರಿಗಿ. ಹಿಂಗೆ ಯಾರ ಹೊಲ್ದಾಗಿನವ್ರ ತುಡು ಮಾಡಿ ಒಯ್ದ್ರ ಎಷ್ಟು ಬೇಕಾಸ್ ತಿನ್ಬೋದು ನೋಡ.
ಹ್ಞೂ, ಮತ್ತೆ ನಾನ್ರ ಹಿಂಗೆ ಮಾಡ್ತೀನಿ ನೋಡ. ಒಂದು ದಿನಾನು ಕೈಪಲ್ಲೆ ರೊಕ್ಕ ಕೊಡ್ತಾರಲ್ಲ ನಾನು. ಯಾರಿಗಾರ ಒಂದಿಟ್ಟ ಹಿಂಗ ಮಾತಾಡ್ದಂಗ ಮಾಡುದ, ಮತ್ತೆ ಅವ್ರನ್ನ ರಂಬಿಸಿ ಅವ್ರ ಹೊಲ್ದಾಗಿನ ಒಂದಿಟ್ಟ ಕೈಪಲ್ಲೆ ತೊಗೊಂಬರ್ತೀನಿ. ಇಲ್ಲ ಅಂದ್ರೆ ಯಾವಕ್ಕೆರೆ ಹಿಂಗೆ ಊರಿಗೆ ಹೋಗಿಲ್ಲ ಅಂದ್ರೆ ಆಕಿನ ಹೊಲಕ್ಕೂ ತುಡು ಮಾಡ್ಕೊಂಡ್ ಬಂದು ಬಿಡ್ತೀನಿ. ಹಿಂಗೆ ನಡ್ದೈತೆ ನೋಡಿ ನಮ್ದರ ಜೀವನ. ನಾ ಅಂದ್ರೆ ಒಂದು ದಿನ 1 ರೂಪಾಯಿ ಕೊಟ್ಟು ಕೈಪಲ್ಲೆ ತರಲ್ಲ.
ಭಾರಿ ಐತ್ ನೋಡಲ್ಲ ನಿನ್ನ ಐಡಿಯಾ, ರೊಕ್ಕನೂ ಉಳಿತಾವು, ಈ ಕಡೆ ತಿಂದಂಗೂ ಆತದ. ಭಾರಿ ಐತ್ ಬಿಡು. ನಿಮ್ಮ ಅತ್ತೆ ಏನ್ ಅನ್ನಂಗಿಲ್ಲ ಏನ ನಿನಗ ಹಿಂಗೆಲ್ಲ ತುಡು ಮಾಡ್ಕೊಂಡು ಒಯ್ದ್ರೆ?
ಅಯ್ಯ, ಆ ಮುದುಡಿಗೆ ಯಾರು ಹೇಳ್ತಾರ? ಕೈಪಲ್ಲೆಗತ್ತೆ ಹೇಳಿ ರೊಕ್ಕ ಇಸ್ಕೊಂಡ್ ಬರುದಾ? ಒಟ್ಟು ಕೈಪಲ್ಲೆ ಹೆಂಗಾರ ಒಯ್ತೀನಿಲ್ಲ ನಾನು, ಒಯ್ದು ಅಟ್ಟು ಇಟ್ಟು ರೊಕ್ಕ ಹೋಗ್ಯಾವ ಅಂತ ಹೇಳುದ, ಅವ ರೊಕ್ಕ ಕೂಡಿಡದ ಎದಕ್ಕಾರ ಹಾಕಾವಿಲ್ಲ ನನಗ.
ಏನ್ ಲೇ ನೀನು, ಏನ್ ತಲಿ ಐತ್ ಲೇ ನಿಂದ, ಭಾರಿ ಐತ್ ನೋಡ್ಲೆ ನಿನ್ ತಲಿ. ನನಗೆ ಈ ಐಡಿಯಾನೇ ಬಂದಿಲ್ಲ ನೋಡ. ನೀ ಎಲ್ಲಾರ ಹೋಗಂಗಿತ್ತಂದ್ರ ನನಗೂ ಕರೀಲಿ, ಇನ್ನು ಮುಂದೆ ನಾನು ಬರ್ತೀನಿ. ನಮ್ಮ ಮನ್ಯಾಗ ಮೊದ್ಲೇ ಕೈಪಲ್ಲೆ ಭಾಳ ಹೊಕ್ಕದ, ಅವ ರೊಕ್ಕ ಉಳಿಸಿ ನಾನು ಏನಾರ ಮಾಡ್ಕೋತೀನಿ.
ಅಯ್ಯ, ಅದ್ರಾಗ ಏನೈತಿ, ಕರಿತೀನಿ ತಗೋ. ಆದ್ರ ಮತ್ತೆ ನೀ ಯಾರ ಮುಂದೆ ಹೇಳಕ್ ಹೋಗ್ಬೇಡ, ಹಿಂಗೆಲ್ಲ ಕದ್ದು ತಗೊಂಬರ್ತೇವೆ ಅಂತ ಹೇಳಿ. ನೀ ಏನಾರ ಯಾರ ಮುಂದಾರ ಹೇಳಿದಿ ಮುಗೀತು ನಮ್ಮ ಕತಿ. ಊರಾಗಿನ ಮಂದಿ ಸುಮ್ ಇರಂಗಿಲ್ಲ, ಹೋಗಿ ಹೇಳ್ಬಿಡ್ತಾರ. ಅವ್ರ ಮುಂದೆ ಹೇಳಿದ್ರಂದ್ರ ಮುಗೀತು ನಮ್ಮ ಕತಿ, ಹಚ್ಚಿ ಸ್ವಚ್ಛಗ ಜಾಡಸ್ತಾರ ಅವ್ರು ನಮ್ಮನ್ನ.
ಏ, ನಾ ಯಾಕೆ ಹೇಳಕ್ ಹೋಲಿ? ಏ, ನಾ ಏನ್ ತುಡು ಮಾಡಿರಲ್ಲೇನ? ನಾನು ತುಡು ಮಾಡಿರ್ತೀನಿಲ್ಲ, ಹೆಂಗೆ ಹೇಳ್ತಿರ್ಬೇಕು ನಾನು? ಹೇಳಂಗಿಲ್ಲ, ನಮ್ಮಿಬ್ಬರು ನಡ್ಬರ್ಕೆ ಇರ್ಲಿ, ಯಾರಿಗೆ ಗೊತ್ತು ಮಾಡೋದು ಬೇಡ.
ಏನೋ ಸೌಂಡ್ ಬರತ್ತದಲ್ಲ, ಯಾರ ಮಾತಾಡ್ದಂಗ? ನಮ್ಮ ಹೊಲಕ್ಕೆ ಇವತ್ತು ಯಾರ ಬಂದಾರ, ಹಡಿಬಿಟ್ಟಾರ. ಏ, ಯಾರ್ ಬಂದಿರಲೇ? ಏ ಹಡಿಬಿಟ್ಟಾರ, ಯಾವ ಕೆಲೇಕಿ ನಮ್ಮ ಹೊಲಕ್ ಬಂದಕಿ? ಏಯವ್ವ, ಈ ಮಂಗ್ಯನಂತೆ ಊರಿಗೆ ಹೋಗಿಲ್ಲನ? ನನ್ನ ಮುಂದೆ ಎಷ್ಟು ಸುಳ್ಳು ಹೇಳ ನೋಡ. ಇವತ್ತು ಊರಿಗೆ ಹೋಗ್ತೀನಿ, ಮುಂಜಾನೆ ಹೋಗಿ ಸಂಜೆಗೆ ಬರ್ತೀನಿ ಅಂತ ಹೇಳಿದ್ಲ. ಅದಕ್ಕೆ ನಾನೇನ ಕರ್ಕೊಂಡ್ ಬಂದೆ. ಈ ಹಡಿಬಿಟ್ಟಿ ಇಲ್ಲೇ ಇರ್ತೀನಂದ್ರೆ ನಾನೇನ್ ಕರ್ಕೊಂಡೇ ಬರ್ತಿದ್ದಿಲ್ಲ, ನಾನು ಬರ್ತಿದ್ದಿಲ್ಲ ಈಕಿನ ಹೊಲಕ್ಕೆ. ಸವಿತಾ, ಸಾಕ, ನಡಿಯಲೇ ನಡಿ. ಈ ಹಡಿಬಿಟ್ಟಿ ಕಣ್ಣಿಗೆ ಏನಾರ ಬಿದ್ದೆ ಅಂದ್ರೆ ಮುಗೀತು ನಮ್ಮ ಕತಿ.
ಏನಾಗಿತ್ತ ನೀನು ಊರಿಗೆ ಹೋಗ್ಯಾಳ ಅಂತ ಹೇಳಿ ಕರ್ಕೊಂಬಂದಿ, ಇಲ್ಲೇ ಅದಾಳಲ್ಲ, ಏನಾರ ಆಕಿನ ಕೈ ಸಿಕ್ಕಿ ಅಂದ್ರೆ ನಮ್ಮ ಹೆಣನ ಎತ್ತಾಳಕಿ.
ಏ, ನನ್ನ ಮುಂದೆ ಊರಿಗೆ ಹೋಗ್ತೀನಿ ಅಂದಿದ್ಲ, ಅದಕ್ಕೆ ಊರಿಗೆ ಹೋಗಿರ್ತಾ ಅಂತ ಕರ್ಕೊಂಡ್ ಬಂದೆ. ನನಗರ ಏನ್ ಗೊತ್ತ ಈ ಹಡಿಬಿಟ್ಟಿ ಇಲ್ಲೇ ಇರ್ತಾಳ ಅಂತ ಹೇಳಿ.
ಏನ್ ಯಾವಾಗಿತ್ತ ನೀನು ಒಂದ್ ಮಾಡಕ್ ಹೋಗಿ ನಾಲ್ಕು ಮಾಡ್ತೀನಿ ನೋಡ, ನೆಟ್ಟಿಗೆ ತಿಳ್ಕೊಳಕ್ ಬರಂಗಿಲ್ಲ ನಿನಗ. ಊರಿಗೆ ಹೋಗ್ಯಾಳ ಏನಿಲ್ಲ ಅಂತ ಹೇಳಿ ಸುಳ್ಳ ಊರಿಗೆ ಹೋಗ್ಯಾಳ ಅಂತ ಹೇಳಿ ಕರ್ಕೊಂಬಂದಿ ನನ್ನ. ನಾ ಇಟ್ಟು ದಿನ ಆದ್ರೆ ಯಾರ ಹೊಲಕ್ಕೂ ತುಡು ಮಾಡಕ್ ಹೋಗಿಲ್ಲ. ಏನ ಯವ್ವ, ನಿನ್ ಜೋಡ ಯಾಕಾರ ಬಂದೆ ನಾನು? ಈಗಿನ ಕೈಯಾಗ ನಾ ಏನಾರ ಸಿಕ್ಕಿ ಅಂದ್ರೆ ಮುಗೀತ ನನ್ನ ಕತಿ. ನಮ್ಮ ಅತ್ತಿ ಮುಂದೆ ಹೋಗಿ ಹೇಳ್ತಾಳಕಿ, ನಮ್ಮ ಅತ್ತಿ ಮನಿ ಬಿಟ್ಟು ಓಡಿಸ್ತಾಳನ್ನ.
ಏ, ಈಗ ಇದೆಲ್ಲ ಮಾತಾಡ್ಕೊಂಡ್ ಕೂತ್ರ ಆತೈತನ? ನಡಿ, ಬಡ ಬಡ ನಡಿ, ಮೊದ್ಲ ಆಕಿನ ಕಣ್ಣಿಗೆ ಕಾಣ್ಲಾರ್ದಂಗ ಓಡ್ ಹೋಗುಮ. ಏ ಏ, ಯಾವ ಕೆಲೆ ಬಿಡಾಡಿ. ಏ ಯವ್ವ ತಾಯಿ, ನಡಿ. ಏನ ಯವ್ವ ನೀನ, ಇನ್ನ ಹರಿದ ಬಿಡಲಾಗಿಲ್ಲ, ನಡಿ.
ಇಲ್ಲ ಗೀತಾ, ಕಾಯಿ ನೋಡಕತ್ರ ಇನ್ನ ಹರ್ಕೋಬೇಕನ್ಸಕತ್ತದ. ಆದ್ರೆ ಏನ್ ಮಾಡೋದ, ಈ ಕವಿತಾ ಹೋಗ್ಬೇಕು ಇಲ್ಲಿ ಅದಾಳಲ್ಲ, ಊರ್ ಹಡಿಬಿಟ್ಟಿ ಒಂದು ದಿನಾನು ಹೊಲ ಬಿಟ್ಟು ಹೋಗುದಿಲ್ಲ ನೋಡ.
ಹೂಣ ಯವ್ವ, ಅದು ಹಂಗ ಏಟ್ ಹರ್ಕೊಂಡ್ರು ನೀನು ಹರ್ಕೊಂಡೇ ಇಲ್ಲ ಅನ್ನಿಸ್ತದ. ನಡಿ ಯವ್ವ, ಸಾಕ, ಬಡ ಬಡ ನಡಿ, ಬಂದ್ಗಿದಾಳಕಿ. ಅಯ್ಯಯ್ಯಯ್ಯ, ಯಾವಕಿನ ಬಂದಾಳ ನನ್ನ ಹೊಲಕ್ಕ? ಏನ ಮಾತಿನ ಸಪ್ಪಳ ಕೇಳ್ಸಾತದ ಅಗಳಿಂದ ಅನ್ನಕತ್ತಿದ್ದೆ, ನಾನು ಬಿಟ್ಟು ಬರ್ಲಿಲ್ಲ ನೋಡ. ಯಾವಕಿನ ಬಂದಾಳ? ಏ ಯವ್ವ, ನನ್ನ ಸೌಂತಿಕಾಯಿ ಎಲ್ಲ ಹರ್ಕೊಂಡ್ರೆ ಏನ ಇವ್ರು? ಮಾಡ್ತೀನಿ ಇವಕ್ಕ. ಏ ಮಂಗ್ಯಾನ್ ಅಂತವ್ರ, ಏ ಊರ್ ಮಂಗ್ಯಾನ್ ಅಂತವ್ರ, ಯಾವ ಕೆಲೆ ಈಕಿ ಹಳಿಬಿಟ್ಟಿ ನನ್ನ ಹೊಲಕ್ಕೆ ಬಂದಕ್ಕಿ? ಏ ಸವಿತಾ, ನಡಿ ಯವ್ವ ನಡಿ, ಬಂದ್ಲಕ್ಕಿ. ಅಲ್ಲ, ಇಟ್ಟತನ ಏನ ಮಾತಾಡು ಸಪ್ಪಳ ಕೇಳಕತ್ತಿತ್ತ, ಈಗೇನ ಯಾರು ಕಾಣವಲ್ಲಾಗ್ಯಾರಲ್ಲ? ಯವ್ವ, ಹೋದ ಜೀವ ಹೊಳ್ಳಿ ಬಂದಂಗಾಯ್ತು ನೋಡ. ಅಂತೂ ಇಂತೂ ತಪ್ಪಿಸ್ಕೊಂಡ್ ಬಂದ್ವಿ. ಸವಿತಾ, ಅಂದ್ರೂನು ಎಕ್ಸ್ಪರ್ಟ್ ಅದಿ ನೋಡಲ್ಲ ನೀನು. ಆಕೆ ಬರಗೂಡ್ದ ಓಡ್ ಬಂದ್ಬಿಟ್ಟಿವಿ.
ಹ್ಞೂ ಗೀತಾ, ಮತ್ತೆ ಏನು ಮಾಡಲಿ? ಇಟ್ಟೆಲ್ಲ ಕಾಯಿ ಹರ್ಕೊಂಡಿನಿ, ಏನಾರ ಆಕಿನ ಕೈಯ ಸಿಕ್ಕಿ ಬಿದ್ವಿ, ಕಾಯಿ ಕಸ್ಕೊಳ್ದಲ್ದ ನಮ್ಮ ಮಾನ ಮರ್ಯಾದೆ ಓಟು ತೆಗಿತಾಳಕಿ. ಮತ್ತು ನಮ್ಮ ಅತ್ತಿ ಮುಂದೆ ಹೇಳ್ತಾಳ. ಅದಕ್ಕೆ ಧೈರ್ಯ ಮಾಡಿ ಅಲ್ಲಿಂತ್ರ ಓಡ್ ಬಂದ್ಬಿಟ್ಟೆ ನೋಡವ ನಾನು. ಇಬ್ರು ಸಿಕ್ಕೊಳ್ಳಿಲ್ಲ. ಅಯ್ಯವ್ವ, ನನಗೂ ಹೂ ಜೀವ ಹೊಳೆ ಬಂದಂಗಾಯ್ತು.
ಹೆಂಗದ ಕದ್ದು ತಿನ್ನೋದು?
ಬ್ಯಾಡವ್ವ ಬ್ಯಾಡ, ಜೀವ ಹೋಯ್ ಜೀವ ಬಂದಂಗಾಯ್ತು. ಅಯ್ಯವ್ವ, ಅಂದ್ರೂ ಒಂಥರ ಮಜಾ ಐತಿ.
ಅಲ್ಲ, ಇಲ್ಲೇ ಸಪ್ಪಳ ಕೇಳಕತ್ತಿತ್ತ. ನನ್ನ ಕಿವಿಗೆ ಏನಾರ ಅದು ಏನ? ಯಾರು ಕಾಣಕತ್ತಿಲ್ಲಲ್ಲ. ಹಾ, ಸುಮ್ಮ ಚೀರಾಡಕತ್ತಿದ್ದೆ ಏನ್ ಮತ್ತೆ?
ಏಯವ್ವ, ಹ್ಞೂ ಬಳ್ಳಿ ನೋಡಲ್ಲಿ ಯಾ ಪರಿ ಆಗ್ಯಾವ. ಯಾರ ಹಡಿಬಿಟ್ಟಾರ ಬಂದಾರ ನನ್ನ ಹೊಲಕ್ಕ. ನೋಡಲ್ಲಿ ಸೌಂತಿಕಾಯಿನೇ ಹರ್ದಾರ. ಏಯವ್ವ, ಯಾವ ಹುಚ್ಚ ಹಡ್ಸು ಬಂದಿದ್ಲೆ ನನ್ನ ಹೊಲಕ್ಕ? ಸಿಗ್ಲಿಕ್ಕಿ ನನ್ನ ಕೈಗೆ, ಮಾಡ್ತೀನಕಿನ್ನ. ನಾ ಮುಂಜಾನೆ ಹಿಡಿದು ಸಂಜೆ ತನ ಹೊಲ ಕಾಯ್ಕೊಂಡು ಕೂತೀನಿ, ಯಾ ಗ್ಯಾಪ್ನ್ಯಾಗ ಬಂದಾಳೆ ನಿಕಿ? ಏನಾರ ನಮ್ಮ ಅತ್ತಿ ಗೊತ್ತಾಯ್ತಂದ್ರ ನನ್ನ ಹೆಣನೇ ಎತ್ತಾಳ. ಏನು ಮಾಡಕತ್ತಿದ್ ಹೊಲ್ದಾಗ? ನೋಡಕ್ ಬರಂಗಿಲ್ಲ ನಿನಗ? ಕಾಯಿ ನೋಡಲ್ಲಿ ಓಸು ಹರ್ಕೊಂಡು ಹೋಗ್ಯಾರ ಅಂತ ಹೇಳಿ. ಬ್ಯಾಡವ, ನಮ್ಮ ಅತ್ತಿ ಮುಂದೇನ್ ಹೇಳಲ್ಲ. ಅವ್ರು ಬರ್ಲಿ, ಅವರು ಇನ್ನೊಮ್ಮೆ ಯಾವ ಕೆಲ ಬರ್ಲಿ, ಅಕ್ಕಿನ ಮಾತ್ರ ಉಳಿಸುದಿಲ್ಲ. ಎಷ್ಟು ಧೈರ್ಯ ಇರ್ಬೇಕು ಅವ್ರಿಗೆ, ನನ್ನ ಹೊಲಕ್ಕ ಬಂದಾರ. ಊರಾಗಿನ ಮಂದಿಗೆ ಗೊತ್ತದ ಮುಂಜಾನೆ ಹಿಡಿದು ಸಂಜೆ ತನ ನಾ ಹೊಲ್ದಾಗಿರ್ತೀನಿ ಅಂತೇಳಿ. ಇಟ್ಟ ದಿನ ಆದ್ರೂ ಯಾ ಹಡಿಬಿಟ್ಟಿನೂ ಬಂದಿಲ್ಲ. ಇವತ್ತು ಯಾವಕ್ಕೆ ಬಂದ್ಲಕ್ಕಿ ನನ್ನ ಹೊಲಕ್ಕ? ಯಾವಕ್ಕೆ ಬಂದಿರ್ಬೇಕು? ಅವ್ರು ಏನಾರ ನನ್ನ ಕೈ ಸಿಕ್ಕಿದ್ರಂದ್ರ ಅವ್ರನ್ನ ಮಾತ್ರ ಬಿಡ್ತಿದ್ದಿಲ್ಲ. ಹೋಲ್ ಬಿಡ, ಏನ್ ಮಾಡಕ್ಕಾಕ್ಕದ? ಏನೋ ಒಂದು ಹೊಲ್ದಾಗಿನ ಒಂದ್ ನಾಲ್ಕು ಸೌಂತಿಕಾಯಿ ಹರ್ಕೊಂಡು ಹೋಗ್ಯಾರ, ಆಟ ಅಲ್ಲ, ತಿಂದು ಹಾಳಾಗಿ ಹೋಗೋಲ್ಯಾಕ.
ನೋಡಿದ್ರಲ್ಲ, ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರ ಮತ್ತು ನಮ್ಮ ಚಾನಲ್ ಯಾರಾರ ಹೊಸದಾಗಿ ನೋಡಕತ್ತಿದ್ರಂದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮಗೆ ನಗಿಸುವಂಥ ವಿಡಿಯೋ ಏನ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೀವಿ ನೋಡ್ರಿ.